ವಿಜಯಪುರ ಜಿಲ್ಲೆಯ ಕೋಲ್ದಾರ ತಾಲೂಕಿನ ಮಟ್ಟಿಹಾಳ ಗ್ರಾಮದಲ್ಲಿ 12 ದಲಿತ ಕುಟುಂಬಗಳು ಸುಮಾರು ತಿಂಗಳುಗಳಿಂದ ಗಾಂವಠಾಣ ಜಾಗೆಯಲ್ಲಿ ಶೆಡ್ಡು ನಿರ್ಮಾಣ ಪಂಚಾಯತ ಅಭಿವೃದ್ಧಿ ಮಾಡಿಕೊಂಡು ವಾಸವಾಗಿದ್ದ ಕುಟುಂಬಗಳನ್ನು ಅಲ್ಲಿಯ ಗ್ರಾಮ ಅಧಿಕಾರಿಗಳು, ಪ್ರಭಾರಿ ತಹಶೀಲ್ದಾರ ಹಾಗೂ ಪೊಲೀಸ್ ಇಲಾಖೆಯವರು ಕೂಡಿಕೊಂಡು ಅಲ್ಲಿಯ ದಲಿತ ಕುಟುಂಬಗಳನ್ನು ಹೇಳದೆ ಕೇಳದೆ, ನೋಟಿಸ್ ನೀಡದೆ ಅವರ ಶೆಡ್ಡುಗಳನ್ನು JCB ಮೂಲಕ ಧ್ವಂಸಗೊಳಿಸಿದ್ದಾರೆ. ಅಲ್ಲಿರುವ ದಲಿತ ಕುಟುಂಬಗಳು ಬೀದಿಯಲ್ಲಿ ವಾಸ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗೂ ಅದೇ ಜಾಗದಲ್ಲಿ ಸುಮಾರು 12ರಿಂದ 13 ದಿನಗಳಿಂದ ದಲಿತ ಕುಟುಂಬಗಳು ಬೀದಿಯಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡರೂ ಸಹ ಯಾವುದೇ ಅಧಿಕಾರಿಯಾಗಲಿ, ರಾಜಕಾರಣಿಯಾಗಲಿ ಬಂದಿರುವುದಿಲ್ಲ. ದಲಿತರ ಗೋಳು ಕೇಳುವವರು ಯಾರೂ ಇಲ್ಲದಂತಾಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿ ಅಂಬೇಡ್ಕರ್ ವಾದ ವತಿಯಿಂದ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ.
ವಿಜಯಪುರ ಜಿಲ್ಲೆ ಕೋಲ್ಹಾರ ತಾಲೂಕಿನ ಮಟ್ಟಿಹಾಳ ಗ್ರಾಮದಲ್ಲಿ ಸುಮಾರು 12 ಕುಟುಂಬಗಳು ಏನು ಗಾಂವ್ಟಾನ್ ಜಾಗದಲ್ಲಿ, ತಿಪ್ಪಿ ಉಗಿಯುವಂಥ ಜಾಗದಲ್ಲಿ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾಯಿದ್ರು. ಅಂಥವ್ರನ್ನು ಏಕಾಏಕಿಲಿ ಅಲ್ಲಿರುವಂಥ PDO, tahsildar, ಪ್ರಭಾರಿ ತಹಶೀಲ್ದಾರ್ ಹಾಗೂ ಪೊಲೀಸ್ ಇಲಾಖೆಯವರು ಬಂದು ಅವರನ್ನು ಅಲ್ಲಿಂದ ಶೆಡ್ಗಳನ್ನು JCB ಮೂಲಕ ಧ್ವಂಸಗೊಳಿಸಿ ಆ ಕುಟುಂಬಗಳನ್ನು ಬೀದಿಗೆ ತರುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಅದನ್ನು ನಾವು ಉಗ್ರವಾಗಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವತಿಯಿಂದ ಖಂಡಿಸ್ತಾ ಇದ್ದೇವೆ. ಹಾಗೆಯೇ ಇವತ್ತು ಸಂವಿಧಾನ ಜಾರಿಯಲ್ಲಿದ್ದರೂ ಕೂಡ ಒಬ್ಬ ದಲಿತ ಕುಟುಂಬಗಳಿಗೆ ಅಲ್ಲಿ ನೆಲೆಸುವಂಥ ಒಂದು ವ್ಯವಸ್ಥೆ ಕೂಡ ಇಲ್ಲಿ ಆಗ್ತಾ ಇಲ್ಲ. ವಿಜಯಪುರ ಜಿಲ್ಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದ ಪ್ರಕಾರ ದಲಿತರಿಗೆ ಸಮಾನ ಹಕ್ಕು ಕೊಡಬೇಕಂತ ಯಶಿಂದ ಅದು ಕಾನೂನಲ್ಲೇ ಇದೆ. ಅವರಿಗೆ ವಸತಿಯನ್ನು ಕಲ್ಪಿಸಬೇಕು, ಊಟವನ್ನು ಕಲ್ಪಿಸಬೇಕು. ಸುಮಾರು 22ನೇ ತಾರೀಕು ಅವರನ್ನ ಅಲ್ಲಿ ಒಕ್ಕಲೆಬ್ಬಿಸುವಂಥ ಕೆಲಸ ಅಧಿಕಾರಿಗಳು ಮಾಡಿದ್ದಾರೆ. ಹಾಗಾಗಿ ಸುಮಾರು ಇವತ್ತು 15 ದಿವಸ ಆಯಿತು. ಆ ಮಹಿಳೆಯರು ಅಲ್ಲೇ ಒಂದು ಏನು ಗೌಟಾನ್ ಜಾಗದ ಶೆಡ್ ಕಿತ್ತಿದಾರಲ್ಲ, ಅಲ್ಲೇ ಅವರು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇಲ್ಲಿವರೆಗೆ ಯಾವುದೇ ಅಧಿಕಾರಿಗಳಾಗಲಿ ಅಲ್ಲಿ ಬಂದು ಏನೋ ನಿಮ್ಗೆ ತೊಂದರೆ ಐತೆ ಅಂತ ಕೇಳುವಂಥ ವ್ಯವಸ್ಥೆಯಲ್ಲಿ ಕೂಡ ಆಗಿಲ್ಲ. ಹಾಗಾಗಿ ಇವತ್ತೇನು ಆ ಕ್ಷೇತ್ರ ಬಸವನಬಾಡಿ ಮತಕ್ಷೇತ್ರದ ಶಿವಾನಂದ ಪಾಟೀಲರು ಬಂದು ದಲಿತರ ಗೋಳನ್ನು ಕೇಳಬೇಕಾಗಿತ್ತು, ಅವರು ಕೂಡ ಇವತ್ತು ಬಂದಿಲ್ಲ. ಹಾಗಾಗಿ ನಾವು ಏನು ಅವರಲ್ಲಿ ಕೇಳ್ಕೊತಾ ಇದ್ದಪ್ಪ ಅಂತಂದ್ರೆ, ದಲಿತರಿಗೆ ನೀವು ನ್ಯಾಯ ಒದಗಿಸಿಕೊಡುವಂಥ ನಿಮ್ಮ ವ್ಯವಸ್ಥೆ ಐತಪ್ಪ ಅಂತಂದ್ರೆ, ಅವರಿಗೆ ಅಲ್ಲಿ ಏನು ಗಾಂವ್ಟಾನ್ ಜಾಗನ ಅವರಿಗೆ ಹೆಸರಲ್ಲಿ ಮಾಡಿ, ಅವ್ರಿಗೆ ಏನು ಶೆಡ್ಡನ್ನು ನೀವು ಕಿತ್ತುಗಿದಿರಿ, ಆ ಶೆಡ್ಡನ್ನು ಪುನಃ ನೀವು ನಿರ್ಮಾಣ ಮಾಡಿಕೊಡ್ಬೇಕು. ಹಾಗೇನೇ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮುದಾಯ ಭವನ ಇದೆ. ಆ ಭವನದ ಸುತ್ತಲೆಲ್ಲ ಬಹಿರ್ದೇಶಕ್ಕೆ ಹೋಗ್ತಾರಲ್ಲ, ಅದನ್ನು ಕಡಿವಾಣ ಹಾಕಿಸಿಂದ ಆ ಭವನಿಗೆ ಒಂದು ಸುಸಜ್ಜಿತವಾದ ಒಂದು ಕಂಪೌಂಡನ್ನು ನಿರ್ಮಾಣ ಮಾಡಿಕೊಡ್ಬೇಕಂತ ನಮ್ಮ ಬೇಡಿಕೆಗಳದಾವ. ಹಾಗಾಗಿ ಈ ಏನು ಶಾಂತ ರೀತಿಯಿಂದ ಪ್ರತಿಭಟನೆ ಅಲ್ಲಿ ಮಟ್ಟಾಳ ಗ್ರಾಮದಲ್ಲಿ ನಡೀತಾ ಇದೆ, ಅದು ಉಗ್ರ ಸ್ವರೂಪ ತಾಳಾರ್ದಂಗ ಜಿಲ್ಲಾಡಳಿತ ನೋಡ್ಕೋಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ ನಾವು.
ಸರ್, ಎಷ್ಟು ಕುಟುಂಬದವ್ರು?
12 ಕುಟುಂಬಗಳು. ಅವ್ರಿಗೆ ಇರಾಕ್ ಇನ್ನುವರೆಗೆ ಯಾವುದೇ ರೀತಿ ಸರ್ಕಾರ ಸೌಲಭ್ಯಗಳನ್ನು ಪಡೆದಿಲ್ಲ ಅವರು. ಅವ್ರಿಗೆ ಮನೆಗಳಿಲ್ಲ, ಜಾಗ ಇಲ್ಲ, ಏನೂ ಇಲ್ಲ ಇರಾಕ.
ಎಷ್ಟು ವರ್ಷದಿಂದ ಅದಾರ್ರಿ? ಎಷ್ಟು ವರ್ಷ?
ಸುಮಾರು ಒಂದು 5-6 ತಿಂಗಳಿಂದ. ಮೊದಲ ಬೇರೆ ಬಾಡಿಗೆ ಮನೆಗಳೊಳಗಿದ್ದರು, ವಲಸೆ ಹೋಗಿದ್ರು ಅವರು. ಬೇರೆ ಮಹಾರಾಷ್ಟ್ರ ಕಡೆ ವಲಸೆ ಹೋದವರು ಇವತ್ತು ಬಂದ ನಾವು ನಮ್ಮ ಸ್ವಂತ ಊರಲ್ಲಿ ನಾವು ಜೀವನ ಮಾಡ್ಬೇಕು ಬಂದವ್ರನ್ನ ಅಲ್ಲಿ ಶೆಡ್ ಹಾಕೊಂಡಿದ್ರು ಅವರು. ಆ ಶೆಡ್ಡನ್ನು ಕಿತ್ತುವುದ್ರ ಮೂಲಕ ಅಧಿಕಾರದ ದರ್ಪವನ್ನು ತೋರಿದಾರ. ಹಾಗಾಗಿ ಯಾರ್ಯಾರು ಅಲ್ಲಿ ಅವ್ರನ್ನ ಮುಂದೆ ನಿಲ್ಲಿಸಿ ಕಿತ್ತಿಸ್ಯಾರ, ಅವ್ರನ್ನ ಅಮಾನತುಗೊಳಿಸ್ಬೇಕು ಕೂಡಲೇ. ಏನು ಜಿಲ್ಲಾಡಳಿತ ಅಧಿಕಾರಿ, ಜಿಲ್ಲಾಧಿಕಾರಿಗಳು ಸಮಾಜ ಕಲ್ಯಾಣ ಅಧಿಕಾರಿಗಳ ನಿರ್ದೇಶನ ನೀಡಿ ಅವರಿಗೆ ಅವ್ರಿಗೆ ಊಟ ವಸತಿ ಒಂದು ಕಲ್ಪಿಸ್ಕೊಡ್ಬೇಕಂತ ನಾವು ಮನವಿ ಮಾಡ್ಕೊಳ್ಳೋಕೆ ಇಲ್ಲಿ ಬಂದಿದ್ದೇವೆ.